ಇದು ಕಥೆಯ ಕೊನೆಯ ಭಾಗ. ಗಂಡನಿಗೆ ಮದುವೆಯ ಮುಂಚೆ ಹೆಂಡತಿಯ ಆಸೆ ಏನಿತ್ತು ಎಂಬುದು ಗೊತ್ತಾದ ನಂತರ ಅವಳ ಆಸೆನ ಪೂರೈಸಬೇಕು ಅಂತ ಪಣ ತೊಡ್ತಾನೆ. ಇದರ ಬಗ್ಗೆ ಹೆಂಡತಿಯಲ್ಲಿ ಹೇಳಿದಾಗ ಅವಳು ಸುತಾರಾಮ್ ಒಪ್ಪುವುದಿಲ್ಲ. ಈಗ ಅವಳನ್ನು ಒಪ್ಪಿಸುವುದೇ ಆತನಿಗೆ ದೊಡ್ಡ ತಲೆನೋವಾಗಿತ್ತು. ಮದುವೆಯಿಂದಾಗಿ ಅವಳ ಆಸೆ ಮೂಲೆಗುಂಪಾಗುವುದು ಆತನಿಗೆ ಇಷ್ಟ ಇರಲಿಲ್ಲ. ಬೆಳಿಗ್ಗೆ ಆಫೀಸ್ಗೆ ಹೊರಡುವಾಗ ಮತ್ತೆ ಅದೇ ವಿಷಯನ ಎತ್ತುತ್ತಾನೆ. ಇದರಿಂದ ಕೋಪಗೊಂಡವಳು, ಏನೋ ನಿಂದು ಬೆಳಿಗ್ಗೆನೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನನ್ನ ಕನಸು ಸತ್ತು ವರ್ಷ ಮೇಲಾಯಿತು, ಮತ್ತೆ ಯಾಕೆ ಅದನ್ನೇ ಪದೇ ಪದೇ ನೆನಪಿಸ್ತೀಯ? ನೀನು ಎಷ್ಟು ಹೇಳಿದ್ರೂ ಸದ್ಯಕ್ಕೆ ನಾನು ನಿನ್ನ ಹಾಗೂ ಮಗುನ ಬಿಟ್ಟು ಹೋಗಲು ತಯಾರಿಲ್ಲ. ಮುಂದಕ್ಕೆ ನೋಡೋಣ. ಪೊಲೀಸಲ್ಲದಿದ್ರೂ ಯಾವುದಾದ್ರೂ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ಮನೆ ನಿಭಾಯಿಸೋದಕ್ಕೆ ನಿನಗೆ ನೆರವಾಗುತ್ತೇನೆ. ಅದು ಬಿಟ್ಟು ದೂರ ಹೋಗು ಅಂತ ಮಾತ್ರ ಹೇಳಬೇಡ ಕಣೋ. ನಿನ್ನ ಹಾಗೂ ಮಗುನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಈಗಾಗಲೇ ತಾಯಿಯನ್ನು ಕಳೆದುಕೊಂಡಿದ್ದೇನೆ. ಇನ್ನು ನಿಮ್ಮನ್ನು ದೂರ ಮಾಡಲು ನಾನು ತಯಾರಿಲ್ಲ ಕಣೋ, ಅರ್ಥ ಮಾಡ್ಕೊಳ್ಳೋ ಅಂದಾಗ ಏನೂ ಮಾತನಾಡದೆ ಆಫೀಸ್ಗೆ ಹೊರಡ್ತಾನೆ. ಸಂಜೆ ಬಂದಾಗ ತಡವಾಗಿತ್ತು. ಯಾಕಿಷ್ಟು ಲೇಟು ಅಂತ ಕೇಳಿದಾಗ ಏನೂ ಉತ್ತರ ಕೊಡದೆ ರೂಮ್ ಸೇರಿಕೊಳ್ತಾನೆ. ರಾತ್ರಿ ಊಟಕ್ಕೆ ಕರೆದರೂ ಒಲ್ಲದ ಮನಸ್ಸಿನಿಂದ ಊಟ ಮುಗಿಸಿ ಸ್ವಲ್ಪ ಹೊತ್ತು ಮಗು ಜೊತೆ ಆಟ ಆಡಿ ಅಲ್ಲೇ ಸೋಫಾದಲ್ಲಿ ಹೊರಗೆ ಕುಳಿತುಕೊಳ್ತಾನೆ. ಓ ಗಂಡ, ಏನಾಯಿತು? ಯಾಕೋ ಬಂದಾಗಿಂದ ನನ್ನ ಜೊತೆ ಮಾತನಾಡ್ತಾ ಇಲ್ಲ? ಬೆಳಿಗ್ಗೆ ಜೋರಾಗಿ ಮಾತನಾಡಿದ್ದಕ್ಕೆ ಸಿಟ್ಟು ಬಂತೇನು? ಮತ್ತಿನ್ನೇನು, ಬೇಡ ಬೇಡ ಅಂದರೂ ಮತ್ತೆ ಮತ್ತೆ ಅದನ್ನೇ ಹೇಳಿ ನನಗೆ ಸಿಟ್ಟು ತರಿಸ್ತೀಯ. ಇವಾಗ ಉಫ್ ಅಂತ ಮುಖ ಊದಿಸ್ಕೊಂಡಿದ್ದೀಯ, ಬೇಜಾರಾಯ್ತೇನೋ? ಸಾರಿ ಕಣೋ, ನನ್ನ ಮುದ್ದು ಬಂಗಾರ ಅಲ್ವಾ ಅಂತ ಹೇಳಿ ಅವನ ಭುಜಕ್ಕೆ ಒರಗಿದಾಗ ಅವನು ಒಂದೂ ಮಾತನಾಡದೆ ಅಲ್ಲಿಂದ ಎದ್ದು ಸೀದಾ ರೂಮಿಗೆ ಹೋಗ್ತಾನೆ. ಬೇಜಾರಾದವಳು, ಇದೆಲ್ಲ ಆಗಿದ್ದು ಅಪ್ಪನಿಂದ, ಅವರು ಹೇಳಿದ್ರಿಂದ ತಾನೇ ಇವನು ಮುಖ ಊದಿಸ್ಕೊಂಡು ಕುಳಿತಿರುವುದು. ಯಾಕಾದರೂ ಊರಿಗೆ ಹೋದ್ನು, ನಾನೇ ಹೋಗಿ ಬರಬೇಕಿತ್ತು ಅಂತ ಸಿಟ್ಟಿನಿಂದ ಸೀದಾ ಹೋಗಿ ಅಪ್ಪನಿಗೆ ಫೋನ್ ಮಾಡಿ ನೇರವಾಗಿ, ಯಾಕಪ್ಪ ಅವನಿಗೆ ನನ್ನ ಕನಸಿನ ಬಗ್ಗೆ ಹೇಳಿದ್ದು? ನನ್ನ ಕನಸು ಸತ್ತು ಹೋಗಿ ವರ್ಷ ಮೇಲಾಯಿತು. ಎಲ್ಲವನ್ನು ಮರೆತು ನಾನಿಲ್ಲಿ ಹಾಯಾಗಿ ಇರಬೇಕಾದ್ರೆ ಸುಮ್ಮನೆ ನೀವು ಆ ವಿಷಯನ ಹೇಳಿ ಈಗ ಗಂಡ ಹೆಂಡತಿಯ ನಡುವೆ ಮುನಿಸು ಬರುವ ಥರ ಮಾಡಿದ್ದೀರಾ. ಇವಾಗ ನೋಡಿ, ಅವನು ನನ್ನ ಜೊತೆ ಮಾತನಾಡ್ತಾ ಇಲ್ಲ. ಅದೇನು ಮಾಡ್ತೀರೋ ಗೊತ್ತಿಲ್ಲ, ಅವನಿಗೆ ನನ್ನ ಜೊತೆ ಮಾತನಾಡಬೇಕು ಅಷ್ಟೇ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಮಗಳ ಮಾತು ಕೇಳಿ ಅಳಿಯನಿಗೆ ಫೋನ್ ಮಾಡಿ, ಏನಾಯ್ತು ಅಳಿಯಂದ್ರೆ, ಪುಟ್ಟಿ ಜೊತೆ ಮಾತನಾಡ್ತಾ ಇಲ್ಲ ಅಂತೆ. ನಾನೇನು ಸುಮ್ಮನೆ ಮಾತಿನ ನಡುವೆ ಅವಳ ಕನಸಿನ ಬಗ್ಗೆ ನಿಮಗೆ ಹೇಳಿದೆ, ಆದರೆ ನೀವೀಗ ಅದರ ಬಗ್ಗೆ ಅವಳಿಗೆ ಇಷ್ಟ ಇಲ್ಲದಿದ್ರೂ ಒತ್ತಾಯ ಮಾಡುವುದು ಎಷ್ಟು ಸರಿ? ಅವಳು ಹೇಳುವುದು ಕೂಡ ಸರಿಯೇ ಅಲ್ವಾ? ಮೊದಲೇ ಅವಳು ನಿಮ್ಮನ್ನು ತುಂಬಾನೇ ಹಚ್ಕೊಂಡಿದ್ದಾಳೆ. ಅದಲ್ಲದೆ ಮಗು ಈಗಷ್ಟೇ ಅಂಬೆಗಾಲು ಇಡ್ತಾ ಇದೆ. ಇದರ ನಡುವೆ ಒಂದು ವರ್ಷ ದೂರ ಇರೋದು ಅಂದರೆ ಸುಲಭದ ಮಾತಲ್ಲ. ಮಗು ದೊಡ್ಡದಾದ ನಂತರ ನೋಡೋಣ ಅಂದಾಗ ಇಲ್ಲ ಮಾವ, ಅಷ್ಟೊತ್ತಿಗೆ ಮತ್ತೊಂದು ಅನಿವಾರ್ಯ ಎದುರಾಗುತ್ತೆ. ಇದು ಸರಿಯಾದ ಸಮಯ. ಮಗುವನ್ನು ನೋಡ್ಕೊಳ್ಳುವ ಜವಾಬ್ದಾರಿ ನನ್ನದು. ಒಂದು ವೇಳೆ ಆಫೀಸ್ ಮಧ್ಯೆ ನನಗೂ ಮಗುನ ನೋಡ್ಕೊಳ್ಳೋದು ಕಷ್ಟ ಆದರೆ ಅವಳ ಟ್ರೈನಿಂಗ್ ಮುಗಿಯುವವರೆಗೆ ಮಗುನ ಊರಲ್ಲಿ ಬಿಡಬಹುದು. ಅಲ್ಲಿ ಅಪ್ಪ ಅಮ್ಮ ಮಗುನ ಚೆನ್ನಾಗಿ ನೋಡ್ಕೋತಾರೆ. ಅಲ್ಲಿದ್ರೆ ಏನೂ ಚಿಂತೆ ಇಲ್ಲ. ರಜೆ ಇರುವಾಗ ಹೋಗಿ ನೋಡ್ಕೊಂಡು ಬರಬಹುದು. ಒಂದು ವರ್ಷ ಅಷ್ಟೇ ಅಲ್ವಾ, ಹೀಗೆ ಹೋಗಿ ಹಾಗೆ ಬರುತ್ತೆ. ಗಂಡ ಮಗು ಮನೆ ಅಂತ ನೆಪ ಹೇಳ್ಕೊಂಡು ಕೂತ್ರೆ ನಮ್ಮ ಕನಸು ಈಡೇರಲ್ಲ. ಅದಕ್ಕೆ ಬೇಕಿರುವ ವ್ಯವಸ್ಥೆ ಮಾಡಿ ನಮ್ಮ ಜೀವನಾನ ನಾವು ಕಟ್ಕೋಬೇಕು. ಸಾಧ್ಯ ಆದರೆ ನಿಮ್ಮ ಮಗಳಿಗೆ ತಿಳಿ ಹೇಳಿ ಮಾವ. ಸರಿಯಪ್ಪ, ಅವಳ ಜೊತೆ ನಾನು ಮಾತನಾಡ್ತೇನೆ, ಆದರೆ ನೀನು ಅವಳ ಜೊತೆ ಮಾತು ಬಿಡಬೇಡ, ತುಂಬಾನೇ ಹಚ್ಕೊಂಡಿದ್ದಾಳೆ ನಿನ್ನ. ಸರಿ ಮಾವ ಅಂತ ಹೇಳಿ ಫೋನ್ ಇಡ್ತಾನೆ. ಬೆಳಗ್ಗೆ ಹೆಂಡತಿಯಲ್ಲಿ ತಿಂಡಿ ತಿನ್ನು ಅಂದಾಗ ಅವಳಿಂದ ಯಾವ ಉತ್ತರನೂ ಬರಲಿಲ್ಲ. ಈಗ ಕೋಪಗೊಳ್ಳುವ ಸರದಿ ಅವಳದ್ದು. ಆದರೆ ನಮ್ಮ ಹೀರೋಗೆ ಅವಳನ್ನು ಒಲಿಸಿಕೊಳ್ಳುವುದು ದೊಡ್ಡ ಕೆಲಸ ಏನೂ ಅಲ್ಲ. ಅಷ್ಟರಲ್ಲಿ ಊರಿನಿಂದ ಅವನ ತಂದೆ ತಾಯಿ ಕೂಡ ಬರ್ತಾರೆ. ಮುಂಚಿನ ದಿನ ಸೊಸೆ ಪೊಲೀಸ್ ಆಗುವ ಕನಸನ್ನು ಮಗನಿಂದ ತಿಳಿದ ತಕ್ಷಣ ಅವರು ಕೂಡ ಅದಕ್ಕೆ ಖುಷಿ ಪಡ್ತಾರೆ. ಮನೆಗೆ ಬಂದವರು ಸೊಸೆಯಲ್ಲಿ, ಮಗುವಿನ ಸಂಪೂರ್ಣ ಜವಾಬ್ದಾರಿ ನಮ್ಮದು, ನೀನು ನಿಶ್ಚಿಂತೆಯಿಂದ ಟ್ರೈನಿಂಗ್ ಮುಗಿಸು, ಎಲ್ಲದಕ್ಕೂ ಸಮಯ ಬರಬೇಕು ಅಂತಾರೆ. ನೀನು ನಿನ್ನ ಕನಸನ್ನು ನನಸು ಮಾಡುವ ಸಮಯ ಬಂದಿದೆ, ಇನ್ನು ತಡ ಮಾಡೋದು ಬೇಡ. ನಿನ್ನ ತಾಯಿ ಸ್ಥಾನದಲ್ಲಿ ನಿಂತು ಈ ಮಾತನ್ನು ಹೇಳ್ತಾ ಇದ್ದೀನಿ. ನನ್ನ ಸೊಸೆನ ನಾನು ಪೊಲೀಸ್ ಯೂನಿಫಾರ್ಮ್ನಲ್ಲಿ ನೋಡಬೇಕು. ಈಗ ಈ ನಿನ್ನ ಕನಸು ಕೇವಲ ನಿನ್ನ ಕನಸಲ್ಲ, ನಮ್ಮೆಲ್ಲರ ಕನಸು. ಅದನ್ನು ನನಸು ಮಾಡುವ ಜವಾಬ್ದಾರಿ ನಿನ್ನ ಮೇಲಿದೆ. ಮಾವ ಕೂಡ ಇದೇ ಮಾತನ್ನು ಹೇಳಿದಾಗ ಕಣ್ಣು ತುಂಬಿಕೊಂಡು ಗಂಡನ ಮುಖ ನೋಡ್ತಾಳೆ. ಅವನ ಕಣ್ಣು ಕೂಡ ತುಂಬಿಕೊಂಡಿತ್ತು. ಎದ್ದು ಹೋಗಿ ಅವನನ್ನು ಗಟ್ಟಿಯಾಗಿ ತಪ್ಕೋತಾಳೆ. ಏನಮ್ಮ, ನಾವಿನ್ನೂ ಇಲ್ಲೇ ಇದ್ದೇವೆ ಅಂತ ಅತ್ತೆ ಮಾವ ಹೇಳಿದಾಗ ನಾಚಿ ನೀರಾದ್ಲು. ಕೊನೆಗೆ ಎಲ್ಲರೂ ಆಸೆ ಪಟ್ಟಂತೆ ತನ್ನ ಕನಸನ್ನು ನನಸಾಗಿಸಿಕೊಳ್ಳಲು ತನ್ನ ಗಂಡ ಹಾಗೂ ಮಗುನ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಪೊಲೀಸ್ ಟ್ರೈನಿಂಗ್ ಸೇರ್ಕೋತಾಳೆ. ಒಂದ್ ಕಡೆ ತನ್ನ ಕನಸು ನನಸಾಗುವುದೆಂದು ಖುಷಿಯಾದ್ರೆ, ಇನ್ನೊಂದು ಕಡೆ ಗಂಡ ಮಗುನ ಬಿಟ್ಟು ಯಾವುದೋ ಊರಲ್ಲಿ ಇರೋದು ಅವಳಿಗೆ ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ಪ್ರತಿದಿನ ಸಮಯ ಸಿಕ್ಕಾಗ ತಪ್ಪದೆ ಗಂಡನ ಹಾಗೂ ಮಗುವಿನ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಾ ಇದ್ಲು. ಮಗುವಿಗಿಂತ ಹೆಚ್ಚಾಗಿ ಮುದ್ದು ಗಂಡನನ್ನು ಬಿಟ್ಟಿರೋದು ಕಷ್ಟದ ಕೆಲಸ ಆಗಿತ್ತು ಅವಳಿಗೆ. ಇತ್ತ ಪಾಪು ಅಜ್ಜ ಅಜ್ಜಿಯ ಮಡಿಲಲ್ಲಿ ಮುದ್ದಾಗಿ ಬೆಳೆಯಿತು. ಅವಳಿಗೆ ಟ್ರೈನಿಂಗ್ ಮುಗಿಸಿ ಒಂದು ವರ್ಷ ಕಳೆಯುವಷ್ಟರಲ್ಲಿ ಒಂದು ಯುಗವೇ ಮುಗಿಯಿತು ಅನ್ನುವ ಭಾವನೆ. ಕೊನೆಗೂ ತಾನು ಆಸೆ ಪಟ್ಟಂತೆ ದಕ್ಷ ಅಧಿಕಾರಿಯಾದ್ಲು. ಯಾವ ಗೆಳತಿಯರು ಅವಳನ್ನು ಅವಮಾನಿಸಿದ್ರೋ ಅದೇ ಗೆಳತಿಯರ ಮುಂದೆ ತಲೆ ಎತ್ತಿ ನಿಂತಳು. ಕೇವಲ ತನ್ನ ಕರ್ತವ್ಯ ಅಲ್ಲದೆ ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಮಗಳಿಗೆ ಒಳ್ಳೆಯ ತಾಯಿಯಾಗಿ ಈ ಸಮಾಜದಲ್ಲಿ ಗೌರವದ ಸ್ಥಾನ ಗಿಟ್ಟಿಸುವಲ್ಲಿ ಯಶಸ್ವಿಯಾದ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.